ದೇಶಾದ್ಯಂತ ಮುಸ್ಲಿಮರನ್ನ ಒಲಿಸಿಕೊಳ್ಳೋ ನಿಟ್ಟಿನಲ್ಲಿ ಮೋದಿ ಸರ್ಕಾರ ಮಹತ್ವದ ಹೆಜ್ಜೆಯೊಂದನ್ನ ಇಟ್ಟಿದೆ. ಇದಕ್ಕಾಗಿ Saugat e Modi ಅನ್ನೋ ಅಭಿಯಾನವನ್ನ ಶುರು ಮಾಡಿಕೊಂಡಿದ್ದು, Eid ಹಬ್ಬದ ಸಂದರ್ಭ 32 ಲಕ್ಷ ಬಡ ಮುಸ್ಲಿಮರಿಗೆ ಕಿಟ್ ವಿತರಣೆ ಮಾಡುತ್ತೆ. ಮಸೀದಿಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದ್ದು, ಇದಕ್ಕಾಗಿ 32,000 ಪಕ್ಷದ ಕಾರ್ಯಕರ್ತರನ್ನು ನೇಮಿಸಲಾಗಿದೆ. ಈ ಸಲ Ramzan ಹಾಗೂ ಈದ್ ಉಲ್ ಫಿತರ್ಗೆ ಪ್ರಧಾನಿ ಮೋದಿ ಕೊಡ್ತಾ ಇರೋ ಭರ್ಜರಿ ಗಿಫ್ಟ್ ಇದಾಗಿದೆ. ಈ ಅಭಿಯಾನದ ಅಂಗವಾಗಿ ನಿನ್ನೆಯಷ್ಟೇ BJP ಯ ಅಲ್ಪಸಂಖ್ಯಾತ ಮೋರ್ಚಾ ನವಿ ಮುಂಬೈನ 200 ಬಡ ಮುಸ್ಲಿಮರಿಗೆ Saugat e Modi ಕಿಟ್ಗಳನ್ನು ವಿತರಿಸಿದೆ. ರಾಜಧಾನಿ ದೆಹಲಿಯಲ್ಲೂ Saugat e Modi ಕಾರ್ಯಕ್ರಮ ನಡೆದಿದ್ದು, BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ಅಲ್ಪಸಂಖ್ಯಾತ ಮೋರ್ಚಾ ರಾಷ್ಟ್ರೀಯ ಉಸ್ತುವಾರಿ ದುಷ್ಯಂತ್ ಕುಮಾರ್ ಗೌತಮ್ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮ ಬಸ್ತಿ ಹಜರತ್ ನಿಜಾಮುದ್ದೀನ್ ಗಾಲಿಬ್ ಅಕಾಡೆಮಿಯಲ್ಲಿ ನಡೆದಿದೆ. ಈ ಸೌಗತ್ಯ ಕಿಟ್ನಲ್ಲಿ ಏನೇನಿದೆ ಅಂತ ಹೇಳೋದಾದ್ರೆ, ಆಹಾರ ಪದಾರ್ಥಗಳು, ಬಟ್ಟೆ, ಶಾವಿಗೆ, ಖರ್ಜೂರ, ಡ್ರೈ ಫ್ರೂಟ್ಸ್, ಸಕ್ಕರೆ ಜೊತೆಗೆ ಮಹಿಳೆಯರಿಗೆ ಸಲ್ವಾರ್ ಸೂಟ್ ಹಾಗೆ ಪುರುಷರಿಗೆ ಕುರ್ತಾ ಪೈಜಾಮ ಇರುತ್ತೆ. ಈ ಕಿಟ್ನ ಅಂದಾಜು ಮೊತ್ತ 500ರಿಂದ 600 ರೂಪಾಯಿ ಅಂತ ಮೂಲಗಳು ತಿಳಿಸಿದೆ. ಪ್ರತಿ ಕಾರ್ಯಕ್ರಮದಲ್ಲೂ 100 ಉಡುಗೊರೆ ಪ್ಯಾಕ್ಗಳನ್ನು ವಿತರಿಸಲಾಗುತ್ತೆ ಅಂತ ತಿಳಿಸಲಾಗಿದೆ. ಇನ್ನು ಅಲ್ಪಸಂಖ್ಯಾತ ಮೋರ್ಚಾದ ಪ್ರತಿಯೊಬ್ಬ ಪದಾಧಿಕಾರಿಗಳು ಮಸೀದಿ ಸಮಿತಿಯ ಸಹಾಯದಿಂದ ಪ್ರತಿ ಮಸೀದಿಯಿಂದ 100 ನಿರ್ಗತಿಕರನ್ನ ಗುರುತಿಸಿ ಅವರಿಗೆ Saugat e Modi ಕಿಟ್ ಅನ್ನ ಉಡುಗೊರೆ ರೂಪದಲ್ಲಿ ನೀಡಲಿದ್ದಾರೆ. ಈ ಅಭಿಯಾನ ಅಗತ್ಯ ಇರೋ Muslim ಕುಟುಂಬಗಳಿಗೆ ಸಹಾಯ ಮಾಡೋ ಉದ್ದೇಶ ಇಟ್ಕೊಂಡಿದೆ. ಜೊತೆಗೆ ಸಮಾಜದ ವಿವಿಧ ವರ್ಗಗಳಲ್ಲಿ BJP ಯ ವ್ಯಾಪ್ತಿಯನ್ನ ವಿಸ್ತರಿಸೋ ಪ್ರಯತ್ನ ಕೂಡ ನಡೀತಾ ಇದೆ ಅಂತ ತಿಳಿಸಿದೆ. ಈ ಅಭಿಯಾನವನ್ನು ಶ್ಲಾಘಿಸಿರೋ ಆಲ್ ಇಂಡಿಯಾ ಇಮಾಮ್ ಅಸೋಸಿಯೇಷನ್ನ ಮೌಲಾನಾ ಸಾಜಿದ್ ರಶೀದಿ, ಇದು BJP ಯ ಬಗ್ಗೆ ಮುಸ್ಲಿಮರ ಗ್ರಹಿಕೆಯನ್ನ ಬದಲಾಯಿಸೋದಕ್ಕೆ ಮತ್ತು ತುಷ್ಟೀಕರಣದ ರಾಜಕೀಯದಿಂದ ದೂರ ಇರೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನು BJP ಸರ್ಕಾರದಿಂದ ಈ ರೀತಿಯಾಗಿ ಮುಸ್ಲಿಮರಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ನಾವು ಮಾಡಿದ್ರೆ ಅದು ತಪ್ಪ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಮಾತನಾಡ್ತಾ ಇದ್ದಾರೆ. Muslim ಸಮುದಾಯದ 70 ಜಾತಿಗೆ ಮೀಸಲಾತಿ ಕೊಟ್ಟಿದ್ದೀವಿ ಅಂತ ಮೋದಿಯವರು ಹೆಮ್ಮೆಯಿಂದ ಹೇಳಿದ್ದಾರೆ. ಮೋದಿಯವರು ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪಾಗುತ್ತಾ ಅಂತ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಇದ್ರ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. Saugat e Modi ಹೆಸರಲ್ಲಿ BJP ಯ ವರಿಷ್ಠ ನಾಯಕರೇ ಮುಸ್ಲಿಮರಿಗೆ Eid ಕಿಟ್ ಕೊಡ್ತಿದ್ದಾರೆ, ಇದು ತುಷ್ಟೀಕರಣ ಅಲ್ವಾ, ಇದು ಓಲೈಕೆ ರಾಜಕಾರಣ ಅಲ್ವಾ ಅಂತ BJP ಗೆ ದಿನೇಶ್ ಗುಂಡೂರಾವ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. BJP ಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು 32 ಲಕ್ಷ Muslim ಕುಟುಂಬಗಳಿಗೆ ಮೋದಿ ಹೆಸರಲ್ಲಿ Eid ಕಿಟ್ ಕೊಟ್ಟಿದ್ದಾರೆ. ಪವಿತ್ರ Ramzan ಸಮಯದಲ್ಲಿ ಮುಸ್ಲಿಮರಿಗೆ Eid ಕಿಟ್ ಕೊಡ್ಲಿ, ಇದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದ್ರೆ ಇದೇ ಕಾರ್ಯಕ್ರಮವನ್ನ ಕಾಂಗ್ರೆಸ್ನವರು ಮಾಡಿದ್ದಿದ್ರೆ ಪರಿಸ್ಥಿತಿ ಹೇಗಿರ್ತಿತ್ತು ಅನ್ನೋದನ್ನ ಊಹೆ ಮಾಡ್ಕೊಳ್ಳಿ ಅಂತ ಟೀಕೆ ಮಾಡಿದ್ದಾರೆ. ಕಾಂಗ್ರೆಸ್ನವರು Eid ಕಿಟ್ ಕೊಟ್ರೆ BJP ಯ ಪುಡಿ ನಾಯಕರು ಇಷ್ಟೊತ್ತಿಗಾಗ್ಲೇ ಬೀದಿಗಿಳಿತಾ ಇದ್ರು. ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದೆ, ಓಲೈಕೆ ರಾಜಕಾರಣ ಮಾಡ್ತಿದೆ ಅಂತ ಬೊಂಬಡ ಬಜಾಯಿಸ್ತಾ ಇದ್ರು. ಆದ್ರೆ ಈಗ Saugat e Modi ಹೆಸರಲ್ಲಿ BJP ಯ ವರಿಷ್ಠ ನಾಯಕರೇ ಮುಸ್ಲಿಮರಿಗೆ Eid ಕಿಟ್ ಕೊಡ್ತಿದ್ದಾರೆ, ಇದು ತುಷ್ಟೀಕರಣ ಅಲ್ವಾ, ಓಲೈಕೆ ರಾಜಕಾರಣ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
प्रधानमंत्री श्री Narendra Modi ने जिस प्रकार से सबका साथ का आह्वान किया है, उसी प्रकार से एक पालक के रूप में वो सबके त्योहारों में, सबके खुशियों में शामिल होते हैं और सब त्योहारों में रंग भर जाए, इसके लिए हम लोग काम कर रहे हैं। आज यहाँ पर जो हमने किट वितरण, जो Saugat e Modi kit बनाया है, उसके वितरण कार्यक्रम है, क्योंकि अभी Ramzan शरीफ का महीना चल रहा है, आने वाली 31 तारीख को Eid होगा और उसी प्रकार से आने वाले 14 तारीख को जो है बैसाखी है, फिर 18 तारीख को गुड फ्राइडे है, फिर 20 तारीख को ईस्टर है।
मंच पर अपना स्थान ग्रहण करने के लिए जनाब गुलशन गौतम जी ऊपर आ गए हैं। सभी लोग तालियों से स्वागत करेंगे।
तो इन सभी में हम जाकर और मोदी जी का आशीर्वाद लेकर जाएंगे, खुशियां लेकर जाएंगे और हम एक दूसरे के साथ मिलकर Eid के त्योहार मनाएंगे।
जमाल सिद्दीकी साहब, गुलाम निजाम निजामी साहब, डॉक्टर असलम
सिद्दीकी साहब, BJP के ही विधायक है रवि नेगी, उनका कहना खुले मांस बिकने पर रोक लगनी चाहिए, आने वाले समय नवरात्रे शुरू होने वाले थे, इसको
नहीं, बिल्कुल सही बात है, सबके आस्था का सम्मान करना चाहिए और हमारे जो हिंदू भाई उपवास रहते हैं वो मांस मछली देखकर विचलित हो जाते हैं।
कृपया अपना स्थान ग्रहण करें।
तो ऐसे ही क्षेत्र जहां पर मंदिर है, जहां पर लोग आस्था से आते हैं, तो हमारे लोगों को थोड़ा परहेज करना चाहिए, एहतियात बरतना चाहिए। मैं भी अपने Muslim भाइयों से आह्वान करता हूं कि जो नवरात्रि आने वाली है इसमें हम खुशियों में शामिल हो और एक दूसरे के पाकिज़गी को, एक दूसरे का आस्था का सम्मान करें।
आखिरी।